ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ನಮ್ಮಲ್ಲಿ ಇವಾಗ ಚೀನಾ ವಸ್ತುಗಳ ಬ್ಯಾನ್, ಚೀನಾ ಆ್ಯಪ್ಗಳ ಬ್ಯಾನ್ ಅಂತೆಲ್ಲ ಗದ್ದಲ ಇರುವಾಗ ದುಬೈನಲ್ಲಿ ಏನು I P L ನಡೀಲಿಕ್ಕಿದೆ, ಅದಕ್ಕೆ ನಿನ್ನೆ ಕೇಂದ್ರ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ ಸಭೆ ನಡೆಸುವ ಮೂಲಕ. ಆದರೆ ಇಲ್ಲಿ ಇರೋದು ಕೂಡ ಚೈನೀಸ್ ಕಂಪನಿಗಳ ಸ್ಪಾನ್ಸರ್ಶಿಪ್, ಅವರ ಪ್ರಾಯೋಜಕತ್ವದಲ್ಲೇ ನಡೆಯುವಂಥ ಪಂದ್ಯಾವಳಿ ಇದು. ಹಾಗಿರುವಾಗ ನಮ್ಮ ಈ ದ್ವಂದ್ವಕ್ಕೆ ಏನು ಹೇಳಬೇಕು? ಈ ಗದ್ದಲ ಮತ್ತೆ ಅಲ್ಲಿ ಸಮ್ಮತಿ.
ಒಂದು ನಮ್ಮಲ್ಲೊಂದು ಮಾತಿದೆ, ದುಡ್ಡೇ ದೊಡ್ಡಪ್ಪ ಅಂತ ಗೊತ್ತಲ್ವ?
ಹ್ಮ್ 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 ಹ್ಮ್
ನಿಮ್ಮ ದುಡ್ಡೇ ದೊಡ್ಡಪ್ಪ, ನಿಮ್ಮ ಕಾಸಿದ್ರೆ ಎಲ್ಲ. ಒಂದು ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ವಿಶ್ವದಲ್ಲೇ ಅತಿ ಹೆಚ್ಚು ಶ್ರೀಮಂತ ಕ್ರೀಡಾ ಸಂಸ್ಥೆ ಅಂತ.
ಓಕೆ.
ಈಗ ಅಂತಾರಾಷ್ಟ್ರೀಯ ಕ್ರಿಕೆಟನ್ನು ಕೂಡ ಭಾರತ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ because of ಅದರ ಹಣ.
ಹ್ಮ್ ಹ್ಮ್
I P L ಅಂತ ಪಂದ್ಯಾವಳಿಗಳಿವೆ ಅಂತ ಅದು ಕೋಟಿ ಕೋಟಿ ಸಾವಿರಾರು ಕೋಟಿ ರೂಪಾಯಿಯ ವ್ಯವಹಾರ ಅದು. ಇಲ್ಲಿ ಅಲ್ಲಿರುವುದು ದುಡ್ಡು ಅನ್ನೋದನ್ನ ಫಸ್ಟು ಅರ್ಥ ಮಾಡ್ಕೋಬೇಕು. ಈ I P L ನಡೆಸುವುದಕ್ಕಾಗಿಯೇ ವಿಶ್ವಕಪ್ ಟ್ವೆಂಟಿ ಟ್ವೆಂಟಿ ಇದನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಮುಂದೂಡ್ತು. ಆವಾಗ ಪಾಕಿಸ್ತಾನ ಆಕ್ಷೇಪ ವ್ಯಕ್ತಪಡಿಸ್ತು, ಇದಕ್ಕೆ ಕಾರಣ I P ಎಲ್ಲಿಗೆ ಮಾಡಿಕೊಳ್ಳೋದಕ್ಕೆ ಅಂತ.
ಹ್ಮ್
ನಾನು ಇದನ್ನ ಹೇಳ್ತಾ ಇರೋದು I P L ಅಥವಾ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಎಷ್ಟು ಪವರ್ಫುಲ್ ಅಂತ.
ಓಕೆ ಓಕೆ
ನಂತರ ಎಸ್ ಭಾರತದಲ್ಲಿ ಸಾಧ್ಯ ಇಲ್ಲ ಅನ್ನೋದಕ್ಕೆ ದುಬೈನಲ್ಲಿ ಅದನ್ನು ನಡೆಸುವಂಥ ಯು ಎ ಇದಲ್ಲಿ ಆ್ಯಕ್ಚುಲಿ ಯು ಎ ಇದಲ್ಲಿ ಅದನ್ನು ಪಂದ್ಯ ನಡೆಸುವ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು.
ಹ್ಮ್ ಹ್ಮ್ ಹ್ಮ್
ಇದಾದ ಮೇಲೆ ನಿನ್ನೆ ಅವರ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆ ಸುದ್ದಿಯನ್ನು ಫಸ್ಟ್ ನೋಡೋಣ ನೋಡಿ.
Okay.
I P L China company ಪ್ರಾಯೋಜಕತ್ವ ಅಬಾಧಿತ ಅಂತ ಈ ಸುದ್ದಿ ಹೇಳುತ್ತೆ.
ಹ್ಮ್ ಹ್ಮ್
ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಡೆಯಲಿರುವ ಈ ಸಲದ Indian Premier League T twenty cricket ಟೂರ್ನಿಯಲ್ಲಿ ಚೀನಾದ ಮೊಬೈಲ್ ಕಂಪನಿಯ ಪ್ರಾಯೋಜಕತ್ವ ಪ್ರಾಯೋಜಕತ್ವವನ್ನು ಮುಂದುವರಿಸಲು ತೀರ್ಮಾನಿಸಲಾಗಿದೆ. ಭಾನುವಾರ ಸಂಜೆ ನಡೆದ I P L ಆಡಳಿತ ಸಮಿತಿ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗಿದೆ. ಈ ಬಾರಿಯೂ ಎಲ್ಲ ಪ್ರಾಯೋಜಕರು ನಮ್ಮೊಂದಿಗೆ ಇದ್ದಾರೆ, ಈ ಮಾತಿನ ಒಳಾರ್ಥವನ್ನು ನೀವೇ ಊಹಿಸಿಕೊಳ್ಳಿ ಎಂದು ಸದಸ್ಯರೊಬ್ಬರು ತಿಳಿಸಿದರು. I P L ಪ್ರಾಯೋಜಕತ್ವ ನೀಡುತ್ತಿರುವ ವಿವೋ ಮೊಬೈಲ್ ಕಂಪನಿ ಚೀನಾದ್ದಾಗಿದೆ. ಜೂನ್ನಲ್ಲಿ ಭಾರತ ಮತ್ತು ಚೀನಾ ಸೇನೆಗಳ ನಡುವೆ ಗಡಿಯಲ್ಲಿ ಸಂಘರ್ಷ ನಡೆದಿತ್ತು. ಆಗಿನಿಂದ ಚೀನಾ ಉತ್ಪನ್ನಗಳ ಬಹಿಷ್ಕಾರದ ಅಭಿಯಾನ ಆರಂಭ ಆಗಿದೆ. ಆದ್ದರಿಂದಾಗಿ ಬಿ ಸಿ ಸಿ I ತೆಗೆದುಕೊಳ್ಳುವ ನಿಲುವು ಏನಿರಬಹುದು ಎಂಬ ಕುತೂಹಲ ಹೆಚ್ಚಾಗಿತ್ತು. ಟೂರ್ನಿಯನ್ನು ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ನವೆಂಬರ್ ಹತ್ತರವರೆಗೆ ಆಯೋಜಿಸಲು ತೀರ್ಮಾನಿಸಲಾಯಿತು ಅಂತ ಈ ವರದಿ ಹೇಳ್ತಾ ಇದೆ. ಇದರಲ್ಲಿರುವ ಬಹುತೇಕ ಮೇನ್ ಸ್ಪಾನ್ಸರರ್ ವಿವೋ ಆದರೂ ಕೂಡ ಚೀನಾದ ಇನ್ವೆಸ್ಟ್ಮೆಂಟ್ ಇರುವಂಥ ಇನ್ನೂ ಕೆಲವು ಕಂಪನಿಗಳು ಇದರಲ್ಲಿ ಇವೆ.
ಓಕೆ
ಸೊ ನೀವು ಪೇ ಟಿ ಎಮ್ ಅಂತ ತಗೋಬಹುದು, ಸೊ ಸ್ವಿಗ್ಗಿ, ಆಲ್ these ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಇದೆ. ಆದ್ದರಿಂದ ಇದು ಒಂದು ರೀತಿಯಲ್ಲಿ ಚೀನಾ ನಡೆಸ್ತಾ ಇರುವ I P L tourney ಅಂತ ಸ್ಪಾನ್ಸರರ್ಸೇ ನಡೆಸೋದು.
okay okay
ಆದ್ದರಿಂದ ಏನು ಈ ಯು ಎ ದಲ್ಲಿ ನಡೀತಾ ಇದೆ I P L tourney, ಅದು ಚೀನಾ ನಡೆಸ್ತಾ ಇದೆ. ಈಗ ಬರೋದು ಏನು, ಇದು ದೇಶಭಕ್ತಿಯ ಪ್ರಶ್ನೆ. ನಾನಿದ್ದೆ ಕ್ರಿಕೆಟ್ ಅನ್ನೋದು ಈ ದೇಶದಲ್ಲಿ ಒಂದು ರಿಲಿಜನ್. ಇಲ್ಲಿ ದೇಶಭಕ್ತಿ ಬಹಳ ಮುಖ್ಯವಾಗಿ ಅದು ದೇಶಭಕ್ತಿಯನ್ನು ರಿಪ್ರೆಸೆಂಟ್ ಮಾಡುತ್ತೆ.
ಹ್ಮ್ ಹೌದು
ನೀವು ಯಾವಕ್ಕೂ ಸಿಟ್ಟು ಮಾಡಲ್ಲ. ಭಾರತ ಪಾಕಿಸ್ತಾನ ವಿರುದ್ಧ ಗೆದ್ದುಬಿಟ್ರೆ ಕುಣಿದಾಡ್ಬಿಡ್ತೀವಿ. ಪಾಕಿಸ್ತಾನ ಜೊತೆ ಕ್ರಿಕೆಟ್ ಆಡೋದೇ ನಿಲ್ಲಿಸಿದಿರಿ ನೀವು, ಆಡ್ತಾ ಇಲ್ಲ, ಪರ್ಮಿಷನ್ ಕೊಡಲ್ಲ. ಈಗ ಚೀನಾ ಪ್ರಯೋಜ ಪ್ರಾಯೋಜಕತ್ವಕ್ಕೆ ಹೇಗೆ ಪರ್ಮಿಷನ್ ಕೊಡ್ತೀರಿ? ಇದು ನೀವೇ ಹಾಕಿರುವ ದೇಶಭಕ್ತಿಯ ಉಲ್ಲಂಘನೆ ಅಲ್ವಾ? ಅಥವಾ ಒಂದು ಕಡೆ ಮೊದಲು ಐವತ್ತಾರು ಆ್ಯಪ್ಗಳನ್ನು ಚೀನಾದ್ದು ನೀವು ಬ್ಯಾನ್ ಮಾಡಿದ್ರಿ, ಇತ್ತೀಚೆಗೆ ಇನ್ನು ನಿನ್ನೆ ಇನ್ನೂ ಕೆಲವು ಬ್ಯಾನ್ ಮಾಡಲಾಯಿತು ಒಂದು ಕಡೆ. ಮತ್ತೊಂದೆಡೆ ಚೀನಾ ಭಾರತದ ಗಡಿ ಪ್ರದೇಶದಿಂದ ತನ್ನ ಸೈನ್ಯವನ್ನು ವಾಪಸ್ ಪಡೆದಿಲ್ಲ, ಹೊಸದಾಗಿ ಈ ಉತ್ತರಾಖಂಡದ ಸಮೀಪ ಬಂದು ನಿಂತಿದೆ ನೇಪಾಳದ ಗಡಿಯಲ್ಲಿ. ಹೀಗಿರಬೇಕಾದ್ರೆ ಸರ್ಕಾರ ಈ ಒಂದು ಪ್ರಾಯೋಜಕತ್ವವನ್ನು ಹೇಗೆ ಒಪ್ಕೋತೆ? ಮತ್ತು ಈ ಕ್ರಿಕೆಟ್ ನಿಯಂತ್ರಣ ಮಂಡಳಿಗೆ ಮಾನ ಮರ್ಯಾದೆ ದೇಶಭಕ್ತಿ ಏನಾದರೂ ಇದೆಯಾ? ಕಾಸು ಮಾಡೋದೊಂದೇ ಉದ್ದೇಶನ? ಇದು ಒಂದು ರೀತಿ ಸೂಳೆಗಾರಿಕೆ ಅಲ್ವಾ? ಸಾರಿ, ನಾನು ಹೆಣ್ಮಕ್ಳ ಬಗ್ಗೆ ನನ್ನ ಗೌರವ, ನಾನು ಹೇಳಬಾರ್ದು ಅದನ್ನು. ನಾನು ವ್ಯಾಪಾರ ಅನ್ನೋ ದೃಷ್ಟಿಯಲ್ಲಿ, ಮೈ ಮಾರಿಕೊಳ್ಳುವ ದೃಷ್ಟಿಯಲ್ಲಿ ಹೇಳಿದ್ದು. ಮಹಿಳೆಯರ ಬಗ್ಗೆ ಗೌರವ ಇಡ್ತಾರೆ, ಅದೊಂದು ವೃತ್ತಿ. ನೀವು ಕ್ಷುಲ್ಲಕ ಜನ. ಸರ್ಕಾರ ಸರ್ಕಾರಕ್ಕೆ ಕೂಡ ಶಕ್ತಿ ಇಲ್ವಾಗಿದ್ರೆ ನಿಮ್ಮ ದೇಶಭಕ್ತಿ ನೆರೇಷನ್ ಏನು? ಈ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಮೇಲೆ ನಿಮಗೆ ನಿಯಂತ್ರಣ ಇಲ್ವಾ? ಇದೆಂತ ಬೂಟಾಟಿಕೆ? ಇದರಲ್ಲಿ ಯಾವುದು ಬೂಟಾಟಿಕೆ?
ನಿಜ.
ನೀವು ಎಲ್ಲ ಇನ್ನೇನು ಬ್ಯಾನ್ ಮಾಡಿದೆ ಆ್ಯಪ್ಗಳೆಲ್ಲ ಬೂಟಾಟಿಕೆನಾ? ನೀವು what I believe, ನಾನು ಈ ರೀತಿಯ ವಿಚಾರಗಳಲ್ಲಿ ನನಗೆ ನಂಬಿಕೆ ಇಲ್ಲ. ಬೇರೆ ಬ್ಯಾನ್ ಮಾಡೋದ್ರಲ್ಲಿ ಇನ್ನೊಂದರಲ್ಲಿ ಪರ್ಸನಲ್ I don't believe. ರಾಜತಾಂತ್ರಿಕವಾಗಿ ಚರ್ಚೆ ನಡೀಬೇಕು ಚೀನಾವನ್ನು ಎಮೋಷ್ನಲಿ ಅಲ್ಲ. ನೀವು ಎಮೋಷ್ನಲಿ ಯಾವ ಪ್ರಶ್ನೆಗೂ ಉತ್ತರ ಸಿಗಲ್ಲ. ಈ ಬ್ಯಾನ್ ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಅದು ಎಮೋಷ್ನಲಿ ಕೂಡ ಇನ್ನೇನು ಪರಿಣಾಮ ಬೀರೋದಾರ್ದು ಅಂತ ತೋರಿಸ್ಕೊಟ್ಟಿದೆ ಅಲ್ವಾ? ಹೀಗಿರುವ ಸಂದರ್ಭದಲ್ಲಿ ನೀವು ದ್ವಂದ್ವ ನಿಲುವನ್ನು ಇಟ್ಟುಕೊಂಡಿದ್ದೀರಿ ಅನ್ನೋದು ಬಹಳ ಮುಖ್ಯ ಗೌಡ್ರೆ.
ಓಕೆ ಓಕೆ ನಮಗೆ ಚೀನಾ ಉತ್ಪನ್ನಗಳನ್ನು ನಿಷೇಧಿಸುವುದು ಅಷ್ಟು ಸುಲಭವಲ್ಲ. ನೀವು ತುಂಬ ಸಲ ಈ ಮಾತನ್ನು ಹೇಳಿದ್ದೀರಿ, ತುಂಬ ಸಂಕೀರ್ಣವಾದ ವಿಚಾರ ಅದು, ಇಲ್ಲಿ ಬೊಬ್ಬೆ ಹೊಡ್ಕೊಂಡ್ರೆ ಸಾಧ್ಯ ಇಲ್ಲ. ಹಾಗಿರುವಾಗ ಆ್ಯಪ್ಗಳನ್ನಷ್ಟೇ ಬ್ಯಾನ್ ಮಾಡಿ ಏನೋ ವಾಸ್ತವವನ್ನು ಹೇಳಲಾರದ ರೀತಿ ಇದೊಂಥರ ವರ್ಚುವಲ್ ಬ್ಯಾನ್ ಅಂತ ಅನ್ನೋ ಅನ್ನೋ ಥರ ಕಾಣಿಸಲ್ವಾ ಇದು? ಆ್ಯಪ್ಗಳನ್ನಷ್ಟೇ ಬ್ಯಾನ್ ಮಾಡಿ ನಾವು ಬ್ಯಾನ್ ಮಾಡ್ತಾ ಇದ್ದೀವಿ, ಆದರೆ ನಿಜ.
ನಾ ಇದು ಇದು ನಮಗೇನು ಅನ್ಸುತ್ತೆ, ನೀವು ದೇಶಭಕ್ತರು ಅಂತ ಇಲ್ಲಿ ಕ್ಲೈಮ್ ಮಾಡ್ಕೊಳ್ಳುವ ಜನರನ್ನ ತೃಪ್ತಿಪಡಿಸುವುದಕ್ಕಿದೆಲ್ಲ.
ಓಕೆ ಓಕೆ
ನಾವು ಚೀನಾ ವಿರುದ್ಧ ಇದ್ದೀವಿ ಅಂತ ಜಗತ್ತಿಗೆ ತೋರಿಸ್ಕೋಬೇಕು, ಹೇಳಬೇಕು. ಅದಕ್ಕೆ ಒಂದು ಸುಳ್ಳಿನ ಸಾಮ್ರಾಜ್ಯವನ್ನು ಒಂದು ಕಡೆ ಕಟ್ಟೋದು. ಚೀನಾ ನಮ್ಮ ಗಡಿಯ ಒಳಗಡೆ ಬಂದಿದೆ ಅನ್ನೋದು ನಮಗೆ ಗೊತ್ತಿದೆ ಅಲ್ವಾ? ಫಿಂಗರ್ ಫೋರಿಂದ ಎಂಟರವರೆಗೆ ಅದು ಆಕ್ಯುಪೈ ಮಾಡ್ಕೊಂಡಿದೆ. ಫಿಂಗರ್ ಫೋರಿಂದ ಎಂಟರವರೆಗೆ ಒಟ್ಟು ಎಂಟು ಕಿಲೋಮೀಟರ್ ದೂರದ ಅವಧಿ ಇದೆ, ಅದು ಭಾರತ ಪ್ರದೇಶ. ಈ ಎಂಟು ಕಿಲೋಮೀಟರ್ ತನ್ನದು ಅಂತ ಕೂತ್ಕೊಂಡು ಆಗ್ಬಿಟ್ಟಿದೆ ಚೀನಾ. ಮಾತಾಡಲ್ಲ, ಚಾನಲ್ಗಳು ಮಾತಾಡಲ್ಲ ಅಲ್ವಾ?
ಓಕೆ
ಈ ಕೂಗುಮಾರಿಗಳು ಮಾತಾಡಲ್ಲ.
ಮಾತಾಡೋದು
ಕೂಗುಮಾರಿಗಳು ಇನ್ಯಾರೋ ರಾಹುಲ್ ಗಾಂಧಿ ಬೈಯೋದಕ್ಕೆ ಕೂಗಾಡ್ತಾರೆ, ಇನ್ನೊಬ್ರು ಕೂಗಾಡೋದಕ್ಕೆ ಬೈದಾಡ್ತಾರೆ, ಚರ್ಚೆ ಮಾಡ್ತಾರೆ, ಇನ್ನೊಂದಕ್ಕೆ ಮಾತಾಡಲ್ಲ ಅವರು. ಎಂಟು ಕಿಲೋಮೀಟರ್ನ ಚೀನಾ ಆಕ್ರಮಿಸಿ ಆಗಿದೆ. ಇಲ್ಲಿ ಉತ್ತರಾಖಂಡದವರೆಗೆ ಬಂದು ಕೂತಿದೆ. ನೇಪಾಳವನ್ನು ಎತ್ತು ಕಟ್ಟಿದೆ. ನೇಪಾಳ ಈಗ ಅದೇನು ಹೊಸ ಮ್ಯಾಪ್ ನಕಾಶೆಯನ್ನು ಸಿದ್ಧಪಡಲಿ, ಭಾರತ ಮೂರು ಭಾಗ ಸೇರಿಸುತ್ತಲ್ಲ, ಆ ನಕಾಶೆಯನ್ನು ಭಾರತಕ್ಕೆ ಕಳಿಸ್ಕೊಡ್ತಾ ಇದೆ, ವಿಶ್ವಸಂಸ್ಥೆಗೆ ಕೊಡ್ತಾ ಇದೆ. ನಮಗೇನು ಮಾಡೋಕ್ಕಾಗಲ್ಲ ಸ್ವಾಮಿ. ನಾವು ರಾಮ್ ಭಜನೆ, ನಾವು ಭಜನೆ ಮಾಡೋ ಜನ, ನಾವು ನಾವು ಭಕ್ತರು, ದೈವ ಭಕ್ತರು, ಮತ್ತು ಇನ್ನೇನೂ ಅಲ್ಲ. ಬದನೆಕಾಯಿದು ದ್ವಂದ್ವ ನಾಟಕ. ನೀವು ಯಾಕೆ ಕ್ರಿಕೆಟ್ ನಿಯಂತ್ರಣ ಮಾಡ್ಲಿಕ್ಕೆ ಹೇಳೋಕ್ಕಾಗಲ್ಲ? ಹಾಗಿದ್ರೆ ಕ್ರಿಕೆಟ್ ನಿಯಂತ್ರಣ ಮಾಡ್ಲಿಕ್ಕೆ ವಿವೋ ಅಂತ ಒಂದು ಕಂಪನಿ ನೀವು ಸ್ಪಾನ್ಸರ್ ಮಾಡುತ್ತೆ, ಅದು ನಾವು ಒಪ್ಕೋತೀವಿ ಅಂತಂದರೆ ಯಾಕೆ ಆ್ಯಪ್ಗಳನ್ನೆಲ್ಲ ಇದು ಮಾಡ್ತೀರಿ? ನಿಮಗೆ ಚೀನಾ ದುಡ್ಡು ಬೇಕು, ಕ್ರಿಕೆಟ್ ಇದನ್ನು ಸ್ಪಾನ್ಸರ್ಶಿಪ್ ಬೇಕು ಅಲ್ವಾ? ನೀವು ವಿವೋ ಕಂಪ್ನಿಗೇನು ಮಾಡೋಕ್ಕಾಗಲ್ಲ, ಪೇಟಿಎಮ್ಗೇನು ಮಾಡೋಕ್ಕಾಗಲ್ಲ, ಸ್ವಿಗ್ಗಿಗೇನು ಮಾಡೋಕ್ಕಾಗಲ್ಲ. ನಾಲ್ಕು ಇದ್ರ ಮುಂದ್ಗಡೆ ಯಾರಿಗೆ ಕಣ್ಣು ಒರ್ಸೋಕೆ ಹೋಗ್ತಿದ್ದೀರಿ? ಯಾರಿಗೆ ಸುಳ್ಳು ಹೇಳ್ಕೊಂಡು ಹೊರಟಿದ್ದೀರಿ ನೀವು? ಯಾರಿಗೆ ಮೋಸ ಮಾಡೋದಕ್ಕೆ ಹೊರಟಿದ್ದೀರಿ? ನಿಮಗೆ ನೀವು ಮೋಸ ಮಾಡ್ಕೊತಿದ್ದೀರಿ, ದೇಶಕ್ಕೆ ನೀವು ಮೋಸ ಮಾಡ್ತಿದ್ದೀರಿ. ಒಂದು ರೀತಿ ಕ್ರಿಕೆಟ್ ನಾನು ಹೇಳ್ತೇನೆ, ನಾನು ಬಹಳ ಕ್ರಿಕೆಟ್ ಪ್ರೀತಿಸುವಂಥ ಮನುಷ್ಯ. ಖಾಲಿ ದಿನಗಳಲ್ಲಿ ನಾನು ಕ್ರಿಕೆಟ್ ಆಡಿದ್ದೀನಿ. ನಾನು left hand batsman, spin bowler, cricket ಬಗ್ಗೆ ಆಸಕ್ತಿ. ಈಗ ಯಾಕೆ ಬೇಕಪ್ಪ? ಒಂದು ವರ್ಷ ನೀವು ಆಗದಿದ್ದರೆ ಏನಾಗುತ್ತೆ? ಆಯಿತು, ನಿಮ್ಮ ದುಡ್ಡು ಮಾಡೋದು ಬಿಡಿ, ನಿಮ್ಮ ನಿಲುವಿನೇ ನಿಮ್ಮ ಇದಕ್ಕೆ ನೀವು ಬದ್ಧರಾಗಿದ್ದೀರಿ ಅಂತ ಆದರೆ, ನೀವು ಈ ಆ್ಯಪ್ಗಳನ್ನು ಇದು ಮಾಡ್ತೀರಿ ಅಂದರೆ ಹೇಳಿ, ಕ್ರಿಕೆಟ್ ನಿಯಂತ್ರಣ ಬಳಿಕ ಡೋಂಟ್ ಅವ್ರ ಸ್ಪಾನ್ಸರ್ಶಿಪ್ ತಗೋಬೇಡಿ ಅಂತ ಹೇಳಿ. ಯಾಕೆ ಚೀನಾ ಕಂಪನಿಗಳ ಸ್ಪಾನ್ಸರ್ಶಿಪ್ ತಗೋತೀರಿ ಪ್ರಶ್ನೆ ಮಾಡಿ. ನಿಮಗೆ ಸರ್ಕಾರ ಯಾಕೆ ಪರ್ಮಿಷನ್ ಕೊಡಬೇಕು? ಸ್ಪಾನ್ಸರ್ಶಿಪ್ ಇಲ್ಲದೆ ಮಾಡಿ, ಅದಿಲ್ವಾಗಲೇ ಬಿಚ್ಚ ಬಿಟ್ಟಾಕ್ರಿ.
ನಿಜ.
ಒಂದು ವರ್ಷ I P L ಆಗ್ತಿದ್ರೆ ಏನು ಜಗತ್ತು ಮುಳುಗೋಗ್ಬಿಡಲ್ಲ ಕಣ್ರಿ. ಯಾಕೆ ಮಾಡಲ್ಲ? ಯಾಕೆ ಈ ಡಬಲ್ ಡಬಲ್ ಸ್ಟ್ಯಾಂಡರ್ಡ್? ಇದು ನಾಟಕ ಅಲ್ವಾ? ಅದು ಪ್ರಶ್ನೆ ಈ ದೇಶದ ಜನ ಕೇಳಬೇಕು. ಇದನ್ನ ಕೇಳ್ತಾ ಇಲ್ಲ. ಆದ್ರೆ ನೋಡಿ, ಈಗ ಐವತ್ಮೂರು ದಿನಗಳ ಕಾಲ I P L ನಡೆಯುತ್ತಂತೆ. ಆ ವಿವರ ಕೂಡ ನೀವು ಪ್ರಕಟ ಆಗಿದೆ.
ಓಕೆ
ಯು ಎ ಯಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಆರಂಭ ಆಗುತ್ತೆ. ನವೆಂಬರ್ ಹತ್ತರಂದು ಫೈನಲ್ ಪಂದ್ಯ ನಿಗದಿಯಾಗಿದೆ. ಯುನೈಟೆಡ್ ಅಮರ್ ಎಮಿ ಅರಬ್ ಎಮಿರೇಟ್ಸ್ನಲ್ಲಿ ನಡೆಸಲು ಉದ್ದೇಶಿಸಲಾಗಿರುವ Indian Premier League T twenty cricket ಟೂರ್ನಿಯ ವೇಳಾಪಟ್ಟಿ ಅಂತಿಮಗೊಳಿಸಲಾಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಟೂರ್ನಿ ಆರಂಭ ಆಗಲಿದ್ದು, ನವೆಂಬರ್ ಹತ್ತರಂದು ಫೈನಲ್ ಪಂದ್ಯ ನಡೀತಾ ಇದೆ.
ಈ ಮೊದಲು ನವೆಂಬರ್ ಎಂಟರಂದು ನಡೆಸಲಾಗುವುದು ಅಂತ ಹೇಳಲಾಗಿತ್ತು, ಅದನ್ನು ಹತ್ತಕ್ಕೆ ಬದಲಾಯಿಸ್ತಾರೆ. ಫೈನಲ್ ಪಂದ್ಯವು ನಡೆಯುವ ವೇಳೆಯು ದೀಪಾವಳಿಯ ಹಬ್ಬದ ಸಮಯವಾಗಿದೆ. ಆದ್ದರಿಂದ ಅಧಿಕೃತ ಪ್ರಸಾರಕರಿಗೆ ಹೆಚ್ಚು ದಿನಗಳ ಅವಧಿ ಲಭಿಸಿದರೆ ಹೆಚ್ಚು ಲಾಭ ಆಗುತ್ತೆ. ಆದ್ದರಿಂದ ಮೊದಲು ಯೋಚಿಸಿದ್ದಕ್ಕಿಂತ ಎರಡು ದಿನ ಹೆಚ್ಚು ಮಾಡಲಾಗಿದೆ. ಅಂದರೆ ಇನ್ನು ಎರಡು ದಿವಸ ನಿಮಗೆ ಇನ್ನೂ ಅಡ್ವರ್ಟೈಸ್ಮೆಂಟ್ ಹಾಕೋದಕ್ಕೆ ಅನುಕೂಲ ಆಗಿರಬೇಕು ಅಂತ. ಇದರಿಂದಾಗಿ ಐವತ್ತೊಂದು ದಿನಗಳ ಟೂರ್ನಿಯು ಐವತ್ಮೂರು ದಿನ ಆಗಲಿದೆ ಅಂತ ಸದಸ್ಯರೊಬ್ಬರು ತಿಳಿಸಿದ್ದಾರೆ. ಯು ಎ ಯಲ್ಲಿ ಸಾರಿ ಟೂರ್ನಿ ನಡೆಸಲು ಸದಸ್ಯರು ಒಪ್ಪಿದ್ದಾರೆ. ಫ್ರಾಂಚೈಸಿಗಳು ಸಹಮತ ವ್ಯಕ್ತಪಡಿಸಿವೆ. ಕೇಂದ್ರ ಸರ್ಕಾರ ಇನ್ನೂ ಅನುಮತಿ ನೀಡಬೇಕಾಗಿದೆ ಅಂತಾರೆ. ನಿನ್ನೆ ಅನುಮತಿ ನೀಡಿದ್ರು ಅಂತ ವರದಿ ಬಂದಿತ್ತು, ಬಟ್ ಅನುಮತಿ ಬಂದಿಲ್ಲ ಅನಿಸುತ್ತೆ. ಶೀಘ್ರದಲ್ಲೇ ಹಸಿರು ನಿಶಾನೆ ಸಿಗಬಹುದು. ಗೌರ್ಮೆಂಟ್ ಒಪ್ಪುತ್ತೆ, ನನಗೇನು ಒಪ್ಪಲ್ಲ ಅಂತ ನನಗೇನು ಅನಿಸಲ್ಲ. ಈ ಸರ್ಕಾರ ಒಪ್ಪೇ ಒಪ್ಪದೆ, ದುಡ್ಡು ಅಷ್ಟೇ. ಮತ್ತು ಅದ್ರ ಜೊತೆ ಕ್ರಿಕೆಟ್ ನಿಯಂತ್ರಣ ಮಂಡಳಿ is a most powerful, politically also is powerful, ಆಯಿತಾ. ಅವರು ಕ್ರಿಕೆಟ್ ನಿಯಂತ್ರಣ ಮಂಡಳಿಯಲ್ಲಿ ಇದ್ದಂಥ ಗ್ರೇಟ್ ಅನುರಾಗ್ ಭಟ್ ಇವನು ಠಾಕೂರೇ ಮಂತ್ರಿ ಆಗಿದ್ದಾನೆ.
ಠಾಕೂರ್, ಹೌದು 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 ಹೌದು.
ಅವನು ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂಥವ್ರೆಲ್ಲ ಕನೆಕ್ಷನ್ಗಳು ಬೇರೆ. ವೈದ್ಯಕೀಯ ಸೌಲಭ್ಯಗಳು ನೀಡಲು B C B C C I Dubai ಮೂಲದ ಪರಿಣಿತರ ಸಮೂಹವನ್ನು ಸಂಪರ್ಕಿಸಿದೆ. ಅವರಿಂದ ಯೋಜನಾ ವರದಿಗಳನ್ನು ತರಿಸಿಕೊಂಡಿದೆ. ಅಲ್ಲದೆ ಜೀವ ಸುರಕ್ಷಾ ನಿಯಮಗಳನ್ನು ಅನುಷ್ಠಾನಗೊಳಿಸಲು ಟಾಟಾ ಸಮೂಹ ಸಂಸ್ಥೆಯೊಂದಿಗೆ ಮಾತುಕತೆ ನಡೆಸಲಾಗ್ತಾ ಇದೆ. ಸೊ ಈ ಮಾತುಗಳನ್ನು ಹೇಳ್ತಾರೆ. ನಾನು ನಾನು ಈಗ ನಾವು ಕೊರೋನಾ ಜೊತೆಗೆ ಬದುಕಬೇಕು, ಆದ್ದರಿಂದ ಎಲ್ಲವೂ ನಿಲ್ಸೋಕ್ಕಾಗಲ್ಲ ಅನ್ನೋದು ನಾನು ಒಪ್ತೀನಿ. ಆದರೆ ಪ್ರಶ್ನೆ ಇರುವುದು ಅದಲ್ಲ. ಇಲ್ಲಿ ಇಲ್ಲಿರುವ ಪ್ರಶ್ನೆನೇ ಬೇರೆ. ಇದು ಒಂದು ನಿಮ್ಮ ನಿಲುಮೆಗೆ ಸಂಬಂಧಪಟ್ಟಿದ್ದು, ನಿಮ್ಮ ದೇಶಭಕ್ತಿಯ ನೆರೇಷನ್ಗೆ ಸಂಬಂಧಪಟ್ಟಿದ್ದು. ನೀವು ಯಾವುದನ್ನು ದೇಶಭಕ್ತಿ ಅಂತೀರಿ, ಯಾವುದು ದೇಶಭಕ್ತಿ ಅಂತ ಹೇಳಲ್ಲ. ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡು ಅನ್ನೋದು ಮುಖ್ಯ. ಅದು ಅದು ಈ I P L ಸಂದರ್ಭದಲ್ಲಿ ಹೊರಗೆ ಬಂದಿದೆ ಅಲ್ವಾ.
ಓಕೆ.
ಸೊ ಯಾಕಂದರೆ ಹಣ ಇನ್ನೇನೂ ಅಲ್ಲ, ಹಣವನ್ನು ದೇಶಭಕ್ತಿಯ ಮೇಲೆ ಕ್ಕಿಂತ ಹಣ ಬಹಳ ಮುಖ್ಯ ಅನ್ನೋದು ಕೂಡ ಇದು ತೋರಿಸ್ಕೊಟ್ಟಿದೆ. ಈ ಸರ್ಕಾರಕ್ಕೂ ಹಾಗೆ, ಕ್ರಿಕೆಟ್ ನಿಯಂತ್ರಣ ಮಾಡಲಿಕ್ಕೂ ಹಾಗೆ. ದುಡ್ಡು ಇಂಪಾರ್ಟೆಂಟು, ಉಳಿದು ಸೆಕೆಂಡ್ರಿ. ಉಳಿದ ದೇಶಭಕ್ತಿ ಎಲ್ಲ ಬೇರೆಯವರಿಗೆ, ಸಾಮಾನ್ಯ ಮುಗ್ಧ ಜನರಿಗೆ. ನೀವು ದೇಶಭಕ್ತಿ ಅಂದರೆ ಇಲ್ಲಿ ದೇಶದ ಜನ ಉದ್ವಿಗ್ನಗೊಳ್ತಾರೆ, ಉದ್ವೇಗಗೊಳ್ತಾರೆ ಅಲ್ವಾ. ಅದನ್ನು ನೀವು ಬಳಸ್ಕೊತೀರಿ. ನಾವೀಗ ಮಾತಾಡ್ಕೊಂಡು ನಮಗೆ ಬೈತಾರಲ್ಲ ಪಾಪ, ನನಗೆ ಅವ್ರ ಬಗ್ಗೆ ಭಾಳ ಒಂದು ಸಿಂಪತಿ ಇದೆ ಈ ಮುಬ್ಬಕ್ತರ ಬಗ್ಗೆ. ಅವರು ಒಂದು ರೀತಿಯ ಅಮಲ್ನಲ್ಲಿದ್ದಾರೆ. ಅವ್ರನ್ನ ಒಂದು ಧಾರ್ಮಿಕ ಅಮಲಿಗೆ, ಇನ್ನೊಂದು ಈ ದೇಶಭಕ್ತಿಯ ಅಮಲಿಗೆ ಅವರನ್ನು ಸಿಕ್ಕಿಸಲಾಗಿದೆ, ಹೊರಗೆ ಬರೋಕ್ಕಾಗಲ್ಲ. ಸೊ ಆ ಮೂಲಕ ನೀವು ಆಳ್ವಿಕೆಯನ್ನು ನಡೆಸ್ತಾ ಇದ್ದೀರಿ ಅನ್ನೋದು. ಎಸ್
ಗಡಿಯಲ್ಲಿ ಚೀನಾ ಸೇನೆ ನಮ್ಮ ಗಡಿಯಲ್ಲಿ ಏನು ಮಾಡ್ತಿದೆ ಅದರ ವಾಸ್ತವ ಚಿತ್ರಣವನ್ನು ಕೊಡಿ, ವಾಸ್ತವ ಏನು ಅಂತ ಹೇಳಿ ಅಂತ ರಾಹುಲ್ ಗಾಂಧಿಯವರು ಯಾವಾಗಲೂ ಒಮ್ಮೆ ಮಾತಾಡಿದ್ರೆ, ಅದರ ಬಗ್ಗೆ ಕೇಳಿದ್ರೆ ಅದನ್ನು ಅವರು ಪಾಕಿಸ್ತಾನದ ಪರವಾಗಿ ನೀವು, ಚೀನಾದ ಪರವಾಗಿ ನೀವು ಮಾತಾಡ್ತೀರಿ, ಚೀನಾಕ್ಕೆ ಹೆಲ್ಪ್ ಆಗೋ ಥರ ಮಾತಾಡ್ತೀರಿ ಅಂತ ಇದ್ದು ಬಿದ್ದವರೆಲ್ಲ ಮುಗಿಬೀಳ್ತಾರೆ ಅವ್ರ ಮೇಲೆ. ಆದರೆ ಇವ್ರು ಮಾಡ್ತಾ ಇರೋದು ಮತ್ತೆ ಏನು? ಆ ಯಾಕೆ ವಾಸ್ತವವನ್ನು ಇವ್ರಿಗೆ ಹೇಳಕ್ಕಾಗೋದಿಲ್ಲ?
ನೋಡಿ ನೋಡಿ ಭಾಳ ರೆಲೆವೆಂಟ್ ಆದ ಪ್ರಶ್ನೆಗಳನ್ನು ರಾಹುಲ್ ಗಾಂಧಿಯವರು ಈ ದಿನಗಳಲ್ಲಿ ಮುಂದೆ ಇಡ್ತಿದ್ದಾರೆ.
ಕರೆಕ್ಟ್.
ಅದು ಅವ್ರದ್ದು ಅವ್ರ ಸುತ್ತಮುತ್ತಲ ಇರುವ ಅಡ್ವೈಸರ್ಸು ಇರ್ಬೋದು. ಏನು ಈಗ ಮೋದಿ ರಾಹುಲ್ ಗಾಂಧಿ ಅಂದರೆ ನಮ್ಮ ನಿಮ್ಮಂಗೆಲ್ಲ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ನಮ್ಮ ನಮ್ಮ ಮನಸ್ಸಿಗೆ ಬಂದಿದ್ದು ಮಾತಾಡೋ ಜನ ಅಲ್ಲ. ಅವರು ಒಂದು ಅಡ್ವೈಸರ್ ಇರ್ತಾರೆ, ಹಿಂಗೆ ಮಾತಾಡಬೇಕು, ಇದೇ ಶಬ್ದ ಬಳಸಬೇಕು, ಹಿಂಗೆ ಹೇಳಿದ್ರೆ ಹಿಂಗಾಗತ್ತೆ ಅಂತ ಹೇಳೋ ಜನ ಇರ್ತಾರೆ. ಆದ್ದರಿಂದ ಅದು ರಾಹುಲ್ ಗಾಂಧಿ ಅದನ್ನು ಅವರು ರಾಹುಲ್ ಗಾಂಧಿ ಹೇಳಿದ್ದು ಅಂತ ನಾನು ನಂಬ್ತೀವಿ, what ever. But ಆದರೆ ಅವರು ಎತ್ತಿರುವ ಪ್ರಶ್ನೆಗಳು ಬಹಳ ಮುಖ್ಯ ಆಗಿವೆ. ಅವರು ಆ ಪ್ರಶ್ನೆಗಳನ್ನು ಎತ್ತಿದ್ದಕ್ಕಾಗಿ ಅವರನ್ನು ಚೀನಾ ಪರ ಅಂತ ಹೇಳಲಾಯಿತು, ಕಾಂಗ್ರೆಸ್ ಪಕ್ಷವನ್ನು ಚೀನಾ ಪರವಾಗಿದ್ದಂತ ಅನಿಸಲಾಯಿತು. ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಚೀನಾ ಜೊತೆ ಕಾಂಗ್ರೆಸ್ಸಿಗೆ ಸಂಬಂಧ ಇದೆ ಅಂತ ಹಬ್ಬಿಸಲಾಯಿತು, ಹೇಳಲಾಯಿತು. ಹಾಗೆಯೇ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಸಿ ಕಾಂಗ್ರೆಸ್ಗೆ ಯಾವಾಗಲೂ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದನ್ನು ಎತ್ತಿ ಆಡಲಾಯಿತು ಅಲ್ವಾ. ಸೊ ಅವ್ರಿಗೆ ಇಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಮಾತಾಡಲಾಯಿತು. ಅದ್ಯಾವುದೋ ರಾಜೀವ್ ಗಾಂಧಿ ಫೌಂಡೇಶನಿಗೆ ಕೊಟ್ಟ ಬಗ್ಗೆ ಮಾತಾಡಲಾಯಿತು. ಎಲ್ಲ ಹೇಳಿ ಅವ್ರನ್ನ ಮಾನ ಮರ್ಯಾದೆ ತೆಗೆದು ಲಗಾಡೆ ತೆಗೆದು ಎಲ್ಲ ಕಡೆ ಅಟ್ಯಾಕ್ ಮಾಡಿಬಿಟ್ಟು ಪಾಪ ಅವನು ಇನ್ಯಾರೋ ಆಗಿದ್ದರೆ ಆ ರಾಹುಲ್ ಗಾಂಧಿ ಎಲ್ಲ ಬಿಟಾಕಿ ಹೋಗ್ಬಿಡ್ಬೇಕು, ಆ ರೀತಿ ಮಾನ ಮರ್ಯಾದೆ ತೆಗೆದ್ರಿ. ಅಲ್ಲಿಂದ ದುಡ್ಡು ಬಂತು. ಈಗ ಕ್ರಿಕೆಟ್ ಮ್ಯಾಚಿಗೆ ಯಾರು ದುಡ್ಡು, ಎಷ್ಟೆಷ್ಟು ಸ್ಪಾನ್ಸರ್ಶಿಪ್ಪು, ವಿವೋ ಕಂಪನಿ ಎಷ್ಟು ದುಡ್ಡನ್ನು ಕೊಡ್ತಾ ಇದೆ. ಅದು ವಿವೋ ಕಂಪನಿ ಕೊಟ್ಟ ದುಡ್ಡನ್ನು, ಪೇ ಟಿ ಎಮ್ ಕೊಟ್ಟಂಥ ದುಡ್ಡನ್ನು ಅದನ್ನು ತೆಗೆದುಕೊಂಡು ನೀವು ಕ್ರೀಡೆಯನ್ನು ಕ್ರೀಡೆ ನಡೆಸ್ತೀರಿ. ಈಗ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಚೀನಾ ಪರ ಅಂತ ಹೇಳ್ತೀರೋ, ಗಂಗೂಲಿ ಚೇರ್ಮನ್ ಚೀನಾ ಪರ ಅಂತ ಹೇಳ್ತೀರೋ, I P L ಮುಖ್ಯಸ್ಥ ನಮ್ಮ ಕರ್ನಾಟಕದ ಬ್ರಿಜೇಶ್ ಪಟೇಲ್ ಚೀನಾ ಪರ ಅಂತೀರೋ, ಚೀನಾ ಏಜೆಂಟ್ ಅಂತೀರೋ, ಚೀನಾ ಬೆಣ್ಣೆ ಹತ್ತಿದ್ದೇನೆ ಅಂತೀರೋ? ಕಾಂಗ್ರೆಸ್ಸಿಗೆ ಹೇಳಿದ್ರಿ, ರಾಹುಲ್ ಗಾಂಧಿಗೆ ಹೇಳಿದ್ರಿ, ಇವ್ರಿಗೆ ಯಾಕೆ ಹೇಳ್ಬಾರ್ದು ನೀವು? ಇವ್ರು ಯಾಕಲ್ಲ? ಇದು ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿನೋ ಅಥವಾ ಚೀನಾ ನಿಯಂತ್ರಿಸುತ್ತಿರುವ ಕ್ರಿಕೆಟ್ ಮಂಡಳಿನೋ? ಸ್ಪಾನ್ಸರ್ ಮೂಲಕ ಚೀನಾ ಇಡೀ ವಿಶ್ವದಲ್ಲಿ ದುಡ್ಡು ಕೊಟ್ಟು ಕೊಟ್ಟು ಎಲ್ಲರನ್ನೂ ಖರೀದಿ ಮಾಡ್ತಿದೆ. ಭಾರತದ ಸುತ್ತಮುತ್ತಿರುವ ರಾಷ್ಟ್ರಗಳನ್ನು ಚೀನಾ ಖರೀದಿ ಮಾಡಿದೆ, ನೇಪಾಳವನ್ನು ಖರೀದಿ ಮಾಡಿದೆ, ಬಾಂಗ್ಲಾದೇಶವನ್ನು ಖರೀದಿ ಮಾಡಿದೆ, ಎಲ್ಲವನ್ನ ಖರೀದಿ ಮಾಡ್ತಿದೆ. ಅದೇ ರೀತಿ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯನ್ನು ಖರೀದಿ ಮಾಡ್ತಿದೆ. ಇಂಡೈರೆಕ್ಟ್ಲಿ ಭಾರತ ಸರ್ಕಾರವನ್ನೇ ಚೀನಾ ಖರೀದಿ ಮಾಡ್ತಿದೆ ತನ್ನ ಕಂಪನಿಗಳ ಮೂಲಕ. ಇದಕ್ಕೆ ಏನು ಉತ್ತರ ಹೇಳ್ತಾರೆ ಮುಬ್ಬಕ್ತರು? ಇದಕ್ಕೆ ಏನು ಹೇಳ್ತಾರೆ ಭಾರತೀಯ ಜನತಾ ಪಕ್ಷದ ಸಪೋರ್ಟರ್ಸ್ಗಳು? ಇದಕ್ಕೆ ಏನು ಹೇಳ್ತಾರೆ ದೇಶಭಕ್ತಿಯ ತಂದೆಯಾದ ನೆರೇಟರ್ಸ್ ನೆರೇಷನ್ನ ಮುಂದಿಡ್ತಾ ಬೇರೆಯವರು ದೇಶದ್ರೋಹಿಗಳು ಅಂತ ಹೇಳ್ತಾ ಇದ್ರು ಜನ? ಇದಕ್ಕೆ ಯಾವ ಉತ್ತರವನ್ನು ಕೊಡ್ತಾರೆ? ಅವ್ರ ಬಳಿ ಯಾವ ಉತ್ತರ ಇದೆ, ಯಾವ ಡಿಫೆನ್ಸ್ ಇದೆ? ಚೀನಾ ಕಂಪನಿಗಳ ಸ್ಪಾನ್ಸರ್ಶಿಪ್ ಅಂದ್ರೆ ಏನು? ಎಷ್ಟು ಕೋಟಿ ಹಣವನ್ನು ನೀವು ಆ ಕಂಪನಿಗಳಲ್ಲಿ ತಗೋತಿದ್ದೀರಿ? ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ನಿಮಗೇನಾದರೂ ದೇಶಭಕ್ತಿ ಇದೆಯಾ? ಹಾಗಿದ್ದರೆ ನಿಮ್ಮ ದೇಶಭಕ್ತಿ ಅಂದರೆ ಏನು ವ್ಯಾಖ್ಯಾನಿಸ್ಬೇಕಲ್ವಾ?
ನಮ್ಮ ನೆರೆಯ ರಾಷ್ಟ್ರಗಳಿಗೆಲ್ಲ ಎಚ್ಚರಿಕೆ ಕೊಡ್ತಾರೆ ಮೋದಿಯವರು, ಚೀನಾ ಕೊಡುವ ಸಾಲದ ಬಗ್ಗೆ ಹುಷಾರಾಗಿರಿ ಅಂತ. ಆದ್ರೆ ಇಲ್ಲಿ ಮತ್ತೆ ಅದೇ ಆಗ್ತಾ ಇದೆ.
ಎಸ್ ಎಸ್ ಒಂದು ಕಡೆ ಚೀನಾದ ಕೊಡೋದು ಸಾಲದ ಬಗ್ಗೆ ನೀವು ಹುಷಾರಿಂದಿರಿ ಅಂತ ಹೇಳಿ ಹೇಳಿ ಚೀನಾದ ಹತ್ರ ಎಲ್ಲ ಸಾಲ ತಗೊಳ್ಳೋದು ತಗೋತಾ ಇದೆ.
ಇದೊಂದು ತರ. ಹಾ ಹೌದು. ಹ್ಮ್
ನಾವು ಸ್ಪಾನ್ಸರ್ಶಿಪ್ ಹೆಸರಲ್ಲಿ ತಗೋತೀವಿ. ಇದು ಒಂದು ವಿಚಿತ್ರ ರೀತಿ ಸಾಲ. ಇದು ಇದು ವಿಚಿತ್ರ ರೀತಿಯಾಗಿ ನಿಮ್ಮನ್ನು ಕಬ್ಜಾ ಮಾಡೋದು ಅಂತ ಗೊತ್ತಲ್ಲ, ನಮ್ಮ ಕಡೆ ಒಂದು ಕಬ್ಜಾ ಅಂತೀವಿ, ಟೇಕ್ ಓವರ್ ಅನ್ನೋ ಅರ್ಥ ನಾವು ಬಳಸ್ತೀವಿ.
ಹ್ಮ್ ಕರೆಕ್ಟ್. ಹೌದು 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 ಹೌದು.
ಕಬ್ಜಾ ಅದೇ ಮೋಸ್ಟ್ಲಿ ಮರಾಠಿ ವರ್ಡ್ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿ ಕಬ್ಜಾ ಕಬ್ಜಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ನೀವು ಕ್ರಿಕೆಟ್ ಮೂಲಕ ನೀವು ಕಬ್ಜಾ ಮಾಡ್ಕೊತಿದ್ದೀರಿ, ನೀವು ತಗೋತಾ ಇದ್ದೀರಿ.
ಕರೆಕ್ಟ್.
ನೀವು ನಿಮಗೆ ಪೇ ಟಿ ಎಮ್ ನಿಲ್ಸೋಕ್ಕಾಗಲ್ಲ, ವಿವೋ ಮೊಬೈಲ್ ನಿಲ್ಸೋಕ್ಕಾಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಅವ್ರು ಎಲ್ಲ ನಿಯಂತ್ರಿಸ್ತಿದ್ದಾರೆ. ಒಂದು ಹೊಸ ಮೊಬೈಲ್ ತಯಾರು ಮಾಡ್ರಪ್ಪ ಸಾಕು, ನೀವೆಲ್ಲ ನೀವು ಆತ್ಮನಿರ್ಭರ ಅಂತಿರಲ್ಲ, ತಯಾರು ಮಾಡಿಸಿ ಇಲ್ಲಿ ಮೋದಿ ಹೆಸರಲ್ಲಿ ಮುನ್ನೂರು ರೂಪಾಯಿ ಮೊಬೈಲ್ ಮಾಡ್ತೀರಂತ ಯಾವನೋ ಕಂಪನಿಯವನು ಎಲ್ಲ ತಲೆ ಮೇಲೂ ಟವಲ್ ಎಳೆದ್ಬಿಟ್ಟು ಕಿವಿ ಮೇಲೆ ಲಾಲ್ ಬಾಗ್ ಕಬ್ಬನ್ ಪಾರ್ಕ್ ಇಟ್ಬಿಟ್ಟು ಹೊಂಟೋದ ಅವನು ಯಾವನೋ ಅಲ್ವಾ?
ಹೌದು
ಆತ್ಮನಿರ್ಭರ ಒಂದು ಮೊಬೈಲ್ ತಯಾರು ಮಾಡಿಸಿ ನೋಡೋಣ, ನಿಮ್ಮ ಟೆಕ್ನಾಲಜಿ ನಮ್ಮ ಹಣೆ ಬರಕ್ಕೆ ಏನು ಮಾಡೋಕ್ಕಾಗುತ್ತೆ? ಆತ್ಮನಿರ್ಭರ ಸಾಧ್ಯ ಇದೆಯಾ? ಡಿಫೆನ್ಸ್ನಲ್ಲಿ ನಿಮ್ಗೆ ಆತ್ಮನಿರ್ಭರ ಸಾಧ್ಯ ಇದೆಯಾ? ಸಾಧ್ಯ ಇಲ್ವಲ್ಲ. ನಮ್ಗೆ ಗೊತ್ತಿರಬೇಕು, ಆ ಅಭಿಮಾನ ಅನ್ನುವುದು ನಮ್ಮ ದಡ್ಡತನದ ಪ್ರತೀಕ ಆಗಬಾರ್ದು. ಅಭಿಮಾನ ಎನ್ನುವುದು ನಮ್ಮ ಮೂರ್ಖತನದ ಪ್ರತೀಕ ಆಗ್ಕೂಡ್ದು ಆಗ್ಕೂಡ್ದು. ಅಭಿಮಾನ ಅನ್ನುವುದು ಸತ್ಯವನ್ನು ಮರೆಚಿ ಸುಳ್ಳನ್ನು ವಿಜೃಂಭಿಸುವುದಾಗಕೂಡ್ದು. ದೇಶಭಕ್ತಿ ಅಂದರು ಹಾಗೆ. ದೇಶಭಕ್ತಿ ಅಂದರು ಕೇವಲ ಭಾವನಾತ್ಮಕವಾಗಿ ಕೂಗಾಡ್ತಾ ಸತ್ಯವನ್ನು ಮರೆ ಮಾಚೋದು ಅಲ್ಲ ಅಲ್ವಾ? ನಾನು ಇತ್ತೀಚೆಗೆ ನೋಡ್ತಾ ಇದ್ದೆ, ಎಲ್ಲ ಕೂಗಾಡ್ತಿದ್ದಾರಲ್ಲಪ್ಪ. ಜೈಶಂಕರ್ ಅವರು ನಮ್ಮ ವಿದೇಶಾಂಗ ಸಚಿವರದ್ದು ಒಂದು ಸಂದರ್ಶನ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ನಿನ್ನೆ ಬಂತು.
ಹ್ಮ್
ನಾನು ಅದ್ರ ಬಗ್ಗೆ ಮಾತನಾಡಬೇಕು ಅಂತಿದ್ದೆ. ಭಾಳ ಅದು ಸ್ಟೇಜ್ ಪ್ಲ್ಯಾನ್ ಸಂದರ್ಶನ, ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನ ಹೇಳೋದಕ್ಕಾಗಿ ಅವರೇ ವ್ಯವಸ್ಥೆ ಮಾಡ್ಕೊಂಡ ಸಂದರ್ಶನ ಇದ್ದಾಗಿದೆ.
ಓಕೆ. ಓಕೆ ಓಕೆ. ಹ್ಮ್
ಆದರೆ ಅವರು ಅದರಲ್ಲಿ ಹೇಳಿದ ಒಂದು ಮಾತು ಭಾಳ ಇದಾಗಿದೆ, ನಾವು ಚೀನಾವನ್ನು ಎದುರಿಸುವಷ್ಟು ಶಕ್ತಿವಂತರಾಗಿಲ್ಲ, ಅದು ನಮಗೆ ಸುಲಭ ಅಲ್ಲ.
ಓಕೆ.
ಜೈಶಂಕರ್ ಆ ಸಂದರ್ಶನ ಹೇಳ್ತಾರೆ, ಚೀನಾವನ್ನು ನಾವು ಎದುರಿಸುವುದು ಸುಲಭ ಅಲ್ಲ. ಇದನ್ನು ಅರ್ಥ ಮಾಡ್ಕೊ, ಇದು ಸತ್ಯವಾದದ್ದು.
ಕರೆಕ್ಟ್.
ನೀವು ದೇಶಭಕ್ತಿ ಹೆಸರನ್ನು ಮುಚ್ಚುಮರೆ ಮಾಡೋಕ್ಕೆ ಹೋಗ್ಬಿಡಿ. ಚೀನಾವನ್ನು ನಾವು ಎದುರಿಸುವಷ್ಟು ಸಬಲರಾಗಿಲ್ಲ ಅಂದರೆ ನಾವು ದೇಶದ್ರೋಹಿ ಅಂತ ನಿಮ್ಮ ಮುಬ್ಬಕ್ತರು. ಜೈಶಂಕರ್ ಅವರೇ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಸಂದರ್ಶನವನ್ನು ನಿನ್ನೆ ಬಂದಿದೆ. ದಯವಿಟ್ಟು ಎಲ್ಲ ಮುಬ್ಬಕ್ತರು, ಮೋದಿ ಭಕ್ತರು, ಅಮಿತ್ ಶಾ ಭಕ್ತರು, ಯಡಿಯೂರಪ್ಪ ಭಕ್ತರು, ಎಲ್ಲ ಭಕ್ತ ಗಣಗಳೇ ದಯವಿಟ್ಟು ಓದಿಯಪ್ಪ ಸಂದರ್ಶನ.
ಹ್ಮ್
ಚೀನಾವನ್ನು ಎದುರಿಸುವ ಶಕ್ತಿ ಇಲ್ಲ ಅಂತ ಒಂದು ರೀತಿ ಸೋಲನ್ನು ಒಪ್ಪಿಕೊಳ್ಳಲಾಗಿದೆ ನಮ್ಮ ಗ್ರೇಟ್ ವಿದೇಶಾಂಗ ಸಚಿವ ಜೈಶಂಕರ್ ಅವರು. ಅವ್ರು ಬೇಕಾದ ಮಾತಾಡ್ತಾರೆ. ಇನ್ನೊಂದು ಇಡೀ ಸಂದರ್ಶನದಲ್ಲಿ ಹೇಳ್ತೀನಿ ಅವ್ರ ನಾಟಕನ.
ಓಕೆ.
ಅವರು ಯಾವ ರೀತಿ ಅಡ್ಜಸ್ಟ್ಮೆಂಟ್ ಸಂದರ್ಶನ ಅಂದರೆ, ಸಂದರ್ಶಕ ಎಲ್ಲೂ ಕೇಳಲ್ಲ.
ಹ್ಮ್
ಭಾರತದ ಗಡಿಯಲ್ಲಿ ಒಳಪ್ರವೇಶ ಮಾಡಿ ಚೀನಾ ಇದೆಯಲ್ಲ, ಅದು ಹೊರಗೆ ಹೋಯ್ತಾ, ಅಲ್ಲೇ ಇದೆಯಾ ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕು, ಈ ದೇಶದ ಜನರಿಗೆ ತಿಳಿಸ್ಬೇಕಲ್ವಾ?
ಹ್ಮ್ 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 ಹ್ಮ್
ಅವರು ಪ್ರಶ್ನೆನೂ ಕೇಳಲ್ಲ, ರೆಲೆವೆಂಟ್ ಕ್ವಶನ್ ಕೇಳಬೇಕು, ಅವ್ರು ಉತ್ತರನೂ ಕೊಡಲ್ಲ. ಅದ್ರ ಬಗ್ಗೆ ಬೇರೆ ಏನೋ ಹೇಳೋದಕ್ಕೆ ಒಂದು ಸ್ಟೇಜ್ ಮ್ಯಾನೇಜರ್ ಸಂದರ್ಶನ ಮಾಡ್ಕೋತಾರೆ, ಇದನ್ನು ಹೇಳ್ಕೊತಾರೆ, ಹಿಂಗೆ ಹೋಗ್ತಾರೆ. ಆದ್ದರಿಂದ ಈಗ ಚೀನಾದ ಸ್ಪಾನ್ಸರ್ಶಿಪ್ಪನ್ನು ಕೂಡ ನಿರಾಕರಿಸಲಾಗದ ಅಸಹಾಯಕ ಸ್ಥಿತಿಯಲ್ಲಿದ್ದೀವಿ. ನಮಗೆ ಬೌದ್ಧಿಕ ಬರ ಬಂದಿದೆ. ನಾವು ಅಭಿಮಾನದ ಹೆಸರಿನಲ್ಲಿ ಎಲ್ಲರ ಏನು ಹೇಳಿ
ನಾಮ ಮೂರು ನಾಮ.
ಮೂರು ಎಳಿತಾ ಇದ್ದಾರೆ.
ಸತ್ಯವನ್ನ ಸರ್ಕಾರ ಹೇಳಲ್ಲ, ಸತ್ಯಕ್ಕಾಗಿ ಕೇಳುವವರ ಬಾಯನ್ನ ನಿರ್ದಾಕ್ಷಿಣ್ಯವಾಗಿ ಮುಚ್ಚಿಸಲಾಗತ್ತೆ. ಇದರ ಮಧ್ಯೆ ನಾವು ಬೇರೆ ಬೇರೆ ಕಡೆ ಮಾರ್ಕೊಳ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಎಸ್, ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, I P L ನನಗೂ ಇಷ್ಟ, ನಾನು ಕ್ರಿಕೆಟ್ ನೋಡ್ತೀನಿ, ನಾನು ಮೊದಲು ಹೇಳಿದಾಗ. ಆದರೆ ನಾಟಕ ಬೇಡ ಕಣ ಕಣ್ರಿ, ನಮ್ಮ ಕ್ರಿಕೆಟ್ ಇಷ್ಟ ಆಗುತ್ತೆ, ಇಷ್ಟ ಆಗುತ್ತೆ. ನಮ್ಮ ಹತ್ರ ನಾವು ದುಡ್ಡಿಲ್ಲ, ಬೇರೆ ಹತ್ರ ಸ್ಪಾನ್ಸರ್ಶಿಪ್ ತಗೋತೀರಿ, ನಾಟಕ ಮುಚ್ಕೊಂಡಿರಲಿ ಎಲ್ಲ ಆಟ ಇರುವೆ. ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ಬರ್ತೀವಿ ಇನ್ನೊಂದು ವಿಚಾರಕ್ಕೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.